Hello my Guna Gaana, ನಾನು ವೀಣಾ ಆರ್ ಕಾರಂತ್ ತೀರ್ಥಹಳ್ಳಿಯಿಂದ. ನಾನೊಂದು ಕಥೆಯನ್ನು ಬರೆದು ನಿಮಗೆ ಹೇಳ್ತಾ ಇದ್ದೆ. ಆರು ಭಾಗ ಕಥೆಯನ್ನು ಹೇಳಿದ್ದೀನಿ. ಇವತ್ತು ಏಳನೇ ಭಾಗ ಕಥೆಯನ್ನು ಹೇಳ್ತಾ ಇದ್ದೀನಿ. ಕಥೆಯ ಹೆಸರು ಯಾರಿರಬಹುದು ಅನ್ನುವ ಒಂದು ಕತೆ. ಯಾರ್ಯಾರು ಕೇಳಿಲ್ವೋ ಅವರೆಲ್ಲ ಕೇಳ್ಕೊಂಡು ಬನ್ನಿ, ಮೊದಲಿಂದ ನಿಮಗೆ ಈ ಕತೆ ಅರ್ಥ ಆಗತ್ತೆ. ಯಾರಿರಬಹುದು ಅನ್ನುವ ಕಥೆಯ ಏಳನೇ ಭಾಗ ಕಥೆಯನ್ನು ಇವತ್ತು ಹೇಳ್ತಾ ಇದ್ದೀನಿ. ಮೋಹಿನಿ ನಾನು ಹೋಗಿ ಮಲ್ಕೊಂತೀನಿ ಅಂತ ಹೇಳಿದಾಗ ಲಕ್ಷ್ಮಿಗೆ ತುಂಬ ಖುಷಿಯಾಗತ್ತೆ. ಯಾಕೆಂದರೆ ತನ್ನ ಮಗಳು ಹುಷಾರಾದ್ಲು, ಆರಾಮಾದ್ಲು, ಇಷ್ಟ ಆದ್ಲಲ್ಲ ಅನ್ನೋ ಖುಷಿಯಾಗಿ ಹ್ಞೂ ಅಂತ ಅಂದ್ಲು. ಅವಳು ಹೋಗಿ ರೂಮಿಗೆ ಹೋದ್ಲು, ಮಲ್ಕೊಂಡ್ಲು. ಏನೋ ಗೊತ್ತಾಗದೇ ಇದ್ದವಳು ನಾನು ಹೋಗಿ ಮಲ್ಕೊಳ್ತೀನಿ ಅಂತ ಸೀದಾ ರೂಮಿಗೆ ಹೋದಾಗ ತಾಯಿಗೂ ಸಹ ತುಂಬಾ ಖುಷಿಯಾಯಿತು. ಸ್ಮಿತಾ ಅಲ್ಲೇ ಇದ್ಲು. ಮತ್ತು ಕತೆ ಕೇಳಬೇಕು ಅನ್ನೋ ಅಷ್ಟೊತ್ತಿಗೆ ಮೃತ್ಯುಂಜಯ ಭಟ್ರು ಸಹ ಅವರಿಗೆ ತಾವು ಮಾಡಿದ ಕಾರ್ಯಕ್ರಮದಿಂದ ಇಷ್ಟ ಆಗಿದ್ದಾಳಲ್ಲ, ಒಂದು ಒಂದು ಹಂತಕ್ಕೆ ಬಂದಿದ್ದಾಳೆ, ದೇವರಿದ್ದಾನೆ, ಇನ್ನು ಸರಿಯಾಗ್ತಾನೆ ಅಂಥೇಳಿ ಲಕ್ಷ್ಮಿಗೆ ಸಮಾಧಾನ ಮಾಡಿದರು. ಆದರೂ ಸಹ ಲಕ್ಷ್ಮಿಗೆ ಮತ್ತೂ ಒಂದು ಶವ ಸಂಸ್ಕಾರ ಮಾಡಿದ್ದೀವಿ, ಸತ್ತೋದ್ಲು ಅಂಥೇಳಿ, ಮತ್ತೆ ಇವಳು ಅದಕ್ಕೋಸ್ಕರ ತೊಂದರೆಯಿಂದ ಈ ಥರ ಏನಾದರೂ ಆದ್ಲೋ ಏನೋ ಅಂತ ಅವರಿಗೆ ಒಂದು ಮತ್ತೆ ಮೃತ್ಯುಂಜಯ ಭಟ್ರು ಇಲ್ಲ, ಅದರಿಂದ ಏನೂ ತೊಂದರೆ ಇಲ್ಲ, ಯಾಕೆಂದರೆ ಒಂದು ಅನಾಥ ಶವದ ಸಂಸ್ಕಾರ ನೀವು ಮಾಡಿರೋದ್ರಿಂದ ನಿಮಗೆ ಆ ಪುಣ್ಯ ಸಿಗತ್ತೆ, ಏನೂ ತೊಂದರೆ ಇಲ್ಲ. ಆದರೆ ಅವ್ರಿಗೆ ಮನಸ್ಸಲ್ಲೇ ಒಂಥರ ಏನೋ ಒಂದು ಹೆದರಿಕೆ ಇತ್ತು. ಆದರೂ ಸಹ ತೋರಿಸಿಕೊಳ್ಳದೆ ಅವರು ಮತ್ತೆ ಲಕ್ಷ್ಮಿಗೆ ಧೈರ್ಯ ಹೇಳ್ತಾಯಿದ್ರು, ಏನೂ ತೊಂದರೆ ಇಲ್ಲ, ಏನೂ ಆಗೋದಿಲ್ಲ, ಅದರಿಂದ ಏನೂ ತೊಂದರೆ ಇಲ್ಲ, ಅವಳು ಆರಾಮಾಗ್ತಾಳೆ, ಹೆದರಬೇಡಿ, ಧೈರ್ಯವಾಗಿರಿ, ನಾವು ಅದಕ್ಕೋಸ್ಕರನೇ ಅವಳು ಸರಿಯಾಗಲಿ ಅಂತಲೇ ನಾವು ಇಷ್ಟೆಲ್ಲ ಹೋಮ ಹವನ ಉಚ್ಚಾಟನೆ ಎಲ್ಲದನ್ನೂ ಮಾಡ್ತಾಯಿದ್ದೀವಿ, ಅದಕ್ಕೆ ಏನೇನು ಪ್ರತಿಬಂಧಕ ಮಾಡಬೇಕಾ ಎಲ್ಲದನ್ನು ನಾವು ಮಾಡ್ತಾಯಿದ್ದೀವಿ, ಏನೂ ತೊಂದರೆ ಇಲ್ಲ, ಅವಳು ಆರಾಮಾಗ್ತಾಳೆ ಅಂತ ಧೈರ್ಯ ಹೇಳಿದರು. ಧೈರ್ಯ ಹೇಳಿ ಆ ಕಡೆ ಹೋದರು. ಹೋದ ತಕ್ಷಣ ಸ್ಮಿತಾ ಮತ್ತು ಅತ್ತೆ, ಅವಳು ಸತ್ತು ಹೋಗಿದ್ಲಲ್ವಾ, ನೀವು ಸಂಸ್ಕಾರ ಎಲ್ಲ ಮಾಡಿದ್ದೀರಿ, ಮತ್ತೆ ಇವಳು ಹೇಗೆ ಬಂದಳು, ಮತ್ತೆ ಮೋಹಿನಿ ಹೇಗೆ ಬಂದಿದ್ದಾಳೆ ಅಂತ ಕೇಳುವಷ್ಟೊತ್ತಿಗೆ ಲಕ್ಷ್ಮಿ ಉತ್ತರ ಹೇಳಬೇಕು ಅನ್ನೋಷ್ಟೊತ್ತಿಗೆ ಮತ್ತೆ ಮಾನಸಿಕ ಡಾಕ್ಟ್ರು ಕೃಷ್ಣ ಅಲ್ಲಿಗೆ ಬಂದರು. ಬಂದು, ಅಮ್ಮ ಮೋಹಿನಿ ಔಷಧಿ ಮತ್ತು ಮಾತ್ರೆ ಎಲ್ಲ ತೊಗೊಂಡ್ಲ ಅವಳು, ಈ ಹೊತ್ತಿಂದು ತೊಗೊಂಡಿಲ್ಲ ಅಲ್ವಾ ಅಂತ ಹೇಳಿದಾಗ, ಎಲ್ಲಿದ್ದಾಳೆ ಅವಳು ಅಂತ ಕೇಳಿದಾಗ ಲಕ್ಷ್ಮಿ ಹೇಳಿದ್ಲು, ಅವಳು ಹೋಗಿ ಮಲ್ಕೊಂಡ್ಲು, ನನಗೂ ಸಹ ಗೊತ್ತೇ ಆಗಲಿಲ್ಲ ಡಾಕ್ಟ್ರೇ, ನಾನು ಹೇಳಲಿಲ್ಲ, ಅವಳು ಹೋಗಿ ಮಲ್ಕೊಂಡಿದ್ದಾಳೆ, ರೂಮಿಗೆ ಹೋಗಿ ಮಲ್ಕೊಂಡ್ಳು. ಏನಾದ್ರು ತೊನ್ ತೊಂದರೆ ಇಲ್ವ ಇವತ್ತು ತಗೊಳ್ಳದೇ ಇದ್ದಾಗ, ಒಂದು ಹೊತ್ತು ತಗೊಳ್ಳದೇ ಇದ್ದರೆ ಅಂತ ಕೇಳಿದಾಗ ಡಾಕ್ಟ್ರ್ ಹೇಳಿದರು, ಇಲ್ಲ ಅದನ್ನು ಬಿಡೋ ಹಾಗಿಲ್ಲ, ನಾವೊಂದು ಡೋಸ್ ಅಂತ ಕೊಡ್ತಾ ಇರ್ತೀವಿ, ಅದನ್ನು ಒಂದು ಹೊತ್ತು ಇಲ್ಲದೆ ಇದ್ದರೂ ಸಹ ತೊಂದರೆ ಆಗತ್ತೆ, ಹಾಗಾಗಿ ಕೊಡಲೇಬೇಕು ಅವಳಿಗೆ ಮಾತ್ರೆ ಔಷಧಿಯನ್ನು, ಇಂಜೆಕ್ಷನ್ ಇದೆ ಕೊಡಲೇಬೇಕು ಅಂತ ಹೇಳಿದಾಗ ಮತ್ತು ಲಕ್ಷ್ಮಿ ರೂಮಿಗೆ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ ಹೋಗಿ ಇಂಜೆಕ್ಷನ್ ಕೊಡ್ತಾರೆ ಡಾಕ್ಟ್ರು. ಆಮೇಲೆ ನೀರು ತೊಗೊಂಡು ಹೋಗ್ತಾಳೆ ಲಕ್ಷ್ಮಿ, ಮಾತ್ರೆಯನ್ನು ನುಂಗಿಸ್ತಾರೆ. ನುಂಗಿಸಿದ ತಕ್ಷಣವೇ ಅವಳೇ ನುಂಗು ನುಂಗ್ ಮಾತ್ರೆಯೂ ಸಹ ನುಂಗಿ ಮಲ್ಕೊಂಡ್ಳು. ತುಂಬಾ ಖುಷಿಯಾಯಿತು, ಡಾಕ್ಟ್ರಿಗೂ ಖುಷಿಯಾಯಿತು, ತಾಯಿಗೂ ಖುಷಿಯಾಯಿತು. ಯಾವ ತಾಯಿಗೆ ಖುಷಿಯಾಗಲ್ಲ ಮಗಳು ಆರಾಮಾದಾಗ? ಎಲ್ಲರಿಗೂ ಖುಷಿಯಾಗತ್ತೆ. ಲಕ್ಷ್ಮಿಗಂತೂ ಸಿಕ್ಕಾಪಟ್ಟೆ ಖುಷಿಯಾಯಿತು. ಮತ್ತು ಡಾಕ್ಟ್ರು ವಾಪಸ್ಸು ಹೋದರು ಹೊರಗಡೆ. ಏಕೆಂದರೆ ಅವರು ಇವ್ರ ಮನೆಯಲ್ಲೇ ಅವಳು ಮಾನಸಿಕ ಸ ಕಾಯಿಲೆ ಹುಷಾರಾಗೋ ತನಕ ಇರಲಿ ಅಂತ ಕರ್ಕೊಂಬಂದು ಬಿಟ್ಕೊಂಡಿರ್ತಾರೆ. ಅದಕ್ಕೋಸ್ಕರ ಇವ್ರ ಮನೆಯಲ್ಲೇ ಅವರು ಡಾಕ್ಟ್ರು ಸಹ ಇರ್ತಾರೆ. ಅವರು ಸಹ ತಮ್ಮ ರೂಮಿಗೆ ಹೋದರು. ಈ ಕಡೆ ಸ್ಮಿತಾ ಮತ್ತೆ ಕೇಳ್ತಾಳೆ, ಅತ್ತೆ ಹೇಳಿ, ಅವಳು ಮೋಹಿನಿ ಸತ್ತೋಗಿದ್ಲಲ್ವಾ, ಶವ ಸಂಸ್ಕಾರ ಮಾಡಿದಿರಿ, ಹದಿನಾಲ್ಕು ದಿನ ತನಕ ವೈಕುಂಠ ಸಮಾರಾಧನೆ ಸಹ ಮಾಡಿದ್ದೀರಿ, ಆದರೆ ಮೋಹಿನಿ ಮತ್ತೆ ಈಗ ವಾಪಸ್ ಬಂದಿದ್ದಾಳೆ. ನಮಗೂ ಅದು ನೋಡಿದರೆ ಗೊತ್ತಾಗತ್ತೆ ಮೋಹಿನಿ ಹೌದವಳು, ಯಾಕೆಂದ್ರೆ ಮಾತ್ರ ಮಾನಸಿಕ ಅಸ್ವಸ್ಥೆಯಾಗಿ ಇವತ್ತು ಮತ್ತೆ ಬಂದಿದ್ದಾಳೆ. ಏನೇನಾಯಿತು, ಅದು ಯಾಕೆ ಹೀಗಾಯಿತು ಹೇಳಿ ಅಂತ ಹೇಳಿದಾಗ ಅವಳು ಲಕ್ಷ್ಮಿ ಹೇಳ್ತಾಳೆ, ಸ್ಮಿತಾ, ಅವಳು ಮೋಹಿನಿ ಹೊರಗಡೆ ಇದ್ಲು, ಓದಕ್ಕಿಂತ ಹೊರಗಡೆ ಇದ್ಲು, ನಿಮ್ಗೆ ಗೊತ್ತೇ ಇದೆ. ಹಾಗೆಯೇ ಅವಳು ವಿದೇಶಕ್ಕೆ ಹೋಗಿದ್ಲು. ಸ್ವಲ್ಪ ದಿನ ನಮಗೆ ಅವಳು ಕಾಂಟ್ಯಾಕ್ಟು ಫಸ್ಟೆಲ್ಲ ಫೋನ್ ಮಾಡ್ತಿದ್ಲು, ಆಮೇಲೆ ನಮಗೆ ಅವಳು ಕಾಂಟ್ಯಾಕ್ಟ್ ಇರಲಿಲ್ಲ, ನಂಬರ್ ಚೇಂಜ್ ಮಾಡಿದ್ಲು, ಏನೋ ಮಾಡಿ ಬಿಟ್ಲು. ಆಮೇಲೆ ಸ್ವಲ್ಪ ದಿನದಲ್ಲಿ ನಾವು ಹೋಗಬೇಕು ಮತ್ತು ಯಾರನ್ನಾರು ವಿಚಾರಿಸ್ಬೇಕು ಅನ್ನೋ ಅಷ್ಟೊತ್ತಿಗೆ ಒಂದು ಶವ ಸಿಕ್ಕಿದೆ ಅಂತ ನಮಗೆ ಯಾರೋ ಫೋನ್ ಮಾಡಿದರು. ನಾವು ಹೋಗಿ ನೋಡಿದಾಗ ನಮ್ಗೆ ಅದೇ ಥರನೇ ಎಲ್ಲರೂ ಹೇಳಿದರು ಮೋಹಿನಿನೇ ಇದು ಅಂತ. ನಾವು ಹೋಗಿ ನೋಡಿದಾಗ ಬಟ್ಟೆ ಎಲ್ಲ ಅದೇ ಥರನೇ ಇತ್ತು, ಮತ್ತು ದೇಹ, ಅವಳು ಎತ್ತರ ದಪ್ಪ ಎಲ್ಲ ಅದೇ ಥರ ಮೋಹಿನಿ ಥರನೇ ಇತ್ತು. ಬಟ್ಟೆನೂ ಸಹ ನಾವು ನೋಡಿದ್ವಿ, ಅದೇ ಬಟ್ಟೆ ಅವರಪ್ಪ ಹುಟ್ಟಿದಬ್ಬಕ್ಕೆ ಅಂತ ತಂದು ಕೊಟ್ಟಿದ್ದರು, ಅದೇ ಬಟ್ಟೆನೇ ಹಾಕ್ಕೊಂಡಿದ್ಲು ಅವತ್ತಿನ ದಿವಸ. ಆದರೆ ಯಾಕಾಯಿತು ಏನಾಯಿತು ಅಂತ ಗೊತ್ತಿಲ್ಲ. ನೋಡಿದಾಗ ಶವ ನೋಡಿದಾಗ ಹೌದು ಅಂತ ಅನ್ನಿಸ್ತು. ನಾವು ಅತ್ತಿದ್ದೆಲ್ಲ ಗೊತ್ತಿದೆ, ಅದು ಒಂದು ತಾಯಿ ತಂದೆ ಮಕ್ಕಳನ್ನ ಯಾವ ಥರ ಕಳ್ಕೊಂಡಾಗ ಅಳ್ತರೋ ಹತ್ರ ಆ ಥರ ನಾವು ಅತ್ತಿದ್ದೀವಿ, ಅತ್ತು ಆ ದುಃಖ ಏನಿದೆಯೋ ಅದನ್ನೆಲ್ಲ ಕಳೆದುಕೊಂಡು ಶವ ಸಂಸ್ಕಾರ ಎಲ್ಲ ಮಾಡಿಕೊಂಡು ನಮಗಿದ್ದು ಒಬ್ಬಳೇ ಮಗಳು ಮೋಹಿನಿ, ಇವಳೆಯ ಅವಳೇ ಆಸ್ತಿ ಎಲ್ಲ ಅತ್ತ ತಕ್ಷಣವೇ ನಾವು ಮುಗೀತು ಅಂತ ಅಂದ್ಕೊಂಡ್ವಿ. ನಾವು ಅದು ಅದ್ರ ಸಂಕಟದಿಂದ ಇನ್ನೂ ಹೊರಗಡೆ ಬಂದಿರಲಿಲ್ಲ. ಅಷ್ಟೊತ್ತಿಗೆ ಯಾರೋ ಬಂದು ಮೋಹಿನಿ ಬದುಕಿದಾಳೆ ಅಂತ ಕರ್ಕೊಂಡು ಬಂದರು. ಕರ್ಕೊಂಬಂದ ತಕ್ಷಣ ನಮಗೂ ಸಹ ಆಶ್ಚರ್ಯ ಆಯಿತು. ನಾವು ಸಹ ಹೋಗಿ ನೋಡಿದಾಗ ಮೋಹಿನಿನೇ ಆಗಿದ್ಲು. ಆದರೆ ಏನು ಏನಾಯಿತು ಏನು ಅಂತ ಕೇಳುವಾಗ ಮಾನಸಿಕ ಅಸ್ವಸ್ಥೆ ಆಗಿದ್ಲು. ಅದಕ್ಕೆ ಇನ್ನೂ ಸ್ವಲ್ಪ ಸಮಯ ಬೇಕಾಗತ್ತೆ, ನೋಡೋಣ. ನಾವು ಧಾರ್ಮಿಕವಾಗಿಯೂ ಮತ್ತು ಮಾನಸಿಕವಾಗಿಯೂ ಏನೇನು ಬೇಕೋ ಎಲ್ಲ ರೀತಿಯ ಔಷಧನ ಮಾಡ್ತಾಯಿರ್ತೀವಿ. ಹೇಗೂ ನಮಗೆ ಹಣದ ತೊಂದರೆ ಇಲ್ಲ, ಕೋಟಿಗಟ್ಟಲೆ ಇದೆ, ಏನೂ ತೊಂದರೆ ಇಲ್ಲ. ಹಾಗಾಗಿ ನಾವು ಅವಳನ್ನ ಹುಷಾರು ಮಾಡಿಕೊಂಡು ಏನಾಯಿತು ಅಂತ ನಾವು ಹೇಳ್ತೀವಿ, ನಾವು ಕೇಳ್ಕೊಳ್ತೀವಿ, ನಮಗೂ ಸಹ ಅದ್ರ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿದಾಗ ಸ್ಮಿತಾಗೆ ದುಃಖ ತಡೆಯೋಕ್ಕಾಗದೆ ಅಲ್ಲೇ ಅವಳು ಅಳಕ್ಕೆ ಶುರು ಮಾಡಿದ್ಲು. ಆದರೆ ಇದಿಷ್ಟು ಇರೋ ಸತ್ಯ ಅನ್ನೋದು ಸ್ಮಿತಾಗೆ ಗೊತ್ತಾಯಿತು. ಗೊತ್ತಾದ ತಕ್ಷಣ ನಾನಿನ್ನು ಹೊರಡ್ತೀವಿ ಅತ್ತೆ, ಅಳಬೇಡಿ ಸುಮ್ಮನಿರಿ ಅಂತ ಹೇಳಿ ಲಕ್ಷ್ಮಿನೂ ಸಹ ಸಮಾಧಾನ ಮಾಡಿಸ್ತಾಳೆ. ಆದರೆ ಲಕ್ಷ್ಮಿ ಅವಳನ್ನ ಕಳ್ಸೋಕ್ಕೆ ತಯಾರಿಲ್ಲ. ಅಷ್ಟೊತ್ತಿಗೆ ಮತ್ತೆ ಸುಧೀರ ಬಂದು ಕೇಳ್ದ, ಸ್ಮಿತನ ಜೊತೆ ಬಂದಿದ್ರಲ್ವ ಇಬ್ಬರು, ನಾವು ಹೊರಡೋಣ ಅಂತ. ಆಗ ಲಕ್ಷ್ಮಿ ಹೇಳ್ತಾಳೆ, ಹೇಗೂ ಬರೋದು ಬಂದಿದ್ದೀರಿ, ಇದ್ದು ಹೋಗಿ, ಮನೆಗೆ ಫೋನ್ ಮಾಡಿ, ಇವತ್ತೊಂದು ದಿನ ಇದ್ದು ನಾಳೆ ಹೋಗಿ. ನಮ್ಮಲ್ಲಿ ಅತಿಥಿಗಳನ್ನು ಯಾರಾದರೂ ಫಂಕ್ಷನಿಗೆ ಬಂದರೆ ಅವರು ದೇವ್ರ ರೂಪದಲ್ಲಿ ಬಂದಿರ್ತಾರೆ ಅನ್ನುವ ಒಂದು ಭಾವನೆ ಇದೆ ನಮ್ಮ ಹಿಂದೂ ಸಂ ಸಂಪ್ರದಾಯದ ಪ್ರಕಾರ. ಅದರಲ್ಲೂ ನಮ್ಮ ಸಂಪ್ರದಾಯದ ಪ್ರಕಾರ ಹಾಗೆಯೇ. ಅವತ್ತಿನ ದಿವಸ ಏನ ಯಾರಾದರೂ ಆಕಸ್ಮಿಕ ಬಂದುಬಿಟ್ರೆ ಅವರು ದೇವರ ಸ್ವರೂಪ, ದೇವರೇ ಆ ಥರ ಬಂದಿರ್ತಾರೆ ಅನ್ನುವ ಒಂದು ನಂಬಿಕೆ ಲಕ್ಷ್ಮಿಗೆ. ಆ ನಂಬಿಕೆಯಿಂದ ಅವಳು ಕಳಿಸೋದಕ್ಕೆ ತಯಾರಿರಲಿಲ್ಲ. ಮತ್ತೆ ಇರಿ ಇವತ್ತೊಂದಿನ ಅಂಥೇಳಿ ಅವಳ ಮನೆಯಲ್ಲೇ ಉಳಿಸ್ಕೊಂಡ್ಳು. ಆಮೇಲೆ ಮಾರನೇ ದಿನ ಮತ್ತೆ ಏನಾಯಿತು ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ, ಎಂಟನೇ ಭಾಗದಲ್ಲಿ ಹೇಳ್ತೀನಿ. ಅಲ್ಲಿ ತನಕ ಕಾಯ್ತಾಯಿರಿ, ನೋಡ್ತಾಯಿರಿ, ಸಬ್ಸ್ಕ್ರೈಬರ್ ಆಗಿ. Thank you.